77ನೇ ಗಣರಾಜ್ಯೋತ್ಸವದ ಅಂಗವಾಗಿ ಗಂಗಾವತಿಯ ಅಗ್ರಿ ಸ್ಪೋರ್ಟ್ಸ್ ಅಸೋಸಿಯೇಷನ್ನಲ್ಲಿ ಕರ್ನಾಟಕದಾದ್ಯಂತ ವಿವಿಧ ಕಡೆ ನಡೆದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ನಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಿರಿಯ ಕ್ರೀಡಾಪಟುಗಳಾದ ಶೌರ್ಯ ಮುಗ್ಧ, ವಿವೇದ ವಿ ಪಾಟೀಲ್, ಆನಾ ಮರ್ಕಿಯ, ಆಯಾನಾ ರಮನ್, ಶೋಹೇಲ್ ಶ್ರೀರಾಮ್ ಮತ್ತು ಹಿರಿಯ ಆಟಗಾರರಾದ ರಾಜು ಸಿರಿಗೇರಿ, ರಾಜಶೇಖರ್ ಮಾರ್ನಾಳ, ಪ್ರಕಾಶ್ ಶೆಟ್ಟರ್, ರಾಜೇಶ್ ಜಕ್ಲಿ ಹಾಗೂ ರಮೇಶ್ ಬಿ ಇವರಿಗೆ ಆತ್ಮೀಯ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾವತಿಯ ಅಗ್ರಿ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಕುಟುಂಬರ, ಕಾರ್ಯದರ್ಶಿಗಳಾದ ಜಂಬಣ್ಣ ಆಯ್ಲಿ, ಖಜಾಂಚಿಗಳಾದ ರುದ್ರಗೌಡ, ಸದಸ್ಯರುಗಳಾದ ಕೆ ಪಂಪಾಪತಿ ಪಾಟೀಲ್, ರಾಜಶೇಖರ್ ಪಾಟೀಲ್, ಮುರಳಿ ಕೃಷ್ಣ, ಕಿಶೋರ್ ಪ್ರಸಾದ್, ಕಾಳಪ್ಪ ಕೆ, ಜಗದೀಶಪ್ಪ ಸಿನಾಳ ಮತ್ತು ರಾಷ್ಟ್ರೀಯ ಹಾಕಿ ಕ್ರೀಡಾಪಟುಗಳಾದ ಶಂಕರ್ ಪಾಟೀಲ್, ನೇತ್ರ ಪಾಟೀಲ್, ಹೇಮಲತಾ ಹಿರೇಗೌಡರ್, ವಿವೇಕ್ ಪಾಟೀಲ್ ರವರು ಉಪಸ್ಥಿತರಿದ್ದರು.
ಈ ಗಣಪ ಕೋರ್ಕೊಂತ ವಿನಂತಿ ಮಾಡ್ತಾ, ಈ ಸ್ಟೇಟ್ ಲೆವೆಲ್ ಇಲ್ಲ, ದೇಶದ ಲೆವೆಲಲ್ಲಿ ನಮ್ಮ ಅಗ್ರಿ ಸ್ಪೋರ್ಟ್ಸ್ನಿಂದ ಯಶಸ್ಸಿನಿಂದ ಮುಂದೆ ಹೋಗಬೇಕು ಬ್ಯಾಡ್ಮಿಂಟನ್ ಅನ್ನೋದು. ಮೊನ್ನೆ ಎದುರಲ್ಲಿ ರಮೇಶ್ ಹೇಳ್ತಾ ಇದ್ದಾರೆ, ಜಮಖಂಡಿಯಲ್ಲೂ ಇಲ್ಲಿ ಗಂಗಾವತಿ ಲೋಕಲ್ ಅಗ್ರಿ ಸ್ಪೋರ್ಟ್ಸ್ ಅಲ್ಲಿನೂ ಅಗ್ರಿ ಸ್ಪೋರ್ಟ್ಸ್ ಬಗ್ಗೆ ಬಹಳ ನೆನ್ಸ್ಕೊಂಡ್ರು ಅಂತ. ಸಿಸ್ಟಮ್ ಏನು, ಹೆಂಗ್ ಆಡಬೇಕು, ಏನು ಅನ್ನೋದು ಕೂಡ ಅದು ಹೆಮ್ಮೆ ಪಟ್ಟ ವಿಷಯ. ಇಂಥವೆಲ್ಲ ನಮ್ಗೆ ಗೊತ್ತಾಗೋದಿಲ್ಲ. ಈ ರೀತಿ ಕಾರ್ಯಕ್ರಮ ಮಾಡಿದ್ರೆ ನಮಗೆ ಚಲೋ, ಹುಡುಗರಿಗೆ ಎಂಕರೇಜ್ಮೆಂಟ್ ಇರುತ್ತವೆ. ಎರಡು ಮಾತು ಹೇಳಿದ್ದು ಸಂತೋಷ ಆಯಿತು. Thank you, thank you.
ಮನವ ಮೆಟ್ಟಬೇಕು ಮದವ, ಸುಟ್ಟು ಹುರೋಬೇಕು ಸಪ್ತ ವ್ಯಸನಗಳ, ಆ ತೊಟ್ಟಿಲ ಮುರಿದು ಕಣ್ಣಿಯ ಅರೆದು ಬಟ್ಟ ಬಯಲಲ್ಲಿ ನಿಲಬಡಲೆಡೆ ಕೂಡಲ ಚನ್ನ ಬಸವಣ್ಣ ಪ್ರಿಯ ಅನ್ನಂಗೆ, ನಿಜವಾಗ್ಲೂ ಇವತ್ತು ಈ ಅಗ್ರಿ ಸ್ಪೋರ್ಟ್ಸ್ ಏನ್ ಮಾಡ್ತಾ ಇದೆ ಅಂದ್ರೆ ಮನ ಕಟ್ಟುವ ಕೆಲಸ ಮತ್ತು ತನು ಕಟ್ಟುವ ಕೆಲಸ ಮಾಡ್ತಾ ಇದೆ ಸಮಾಜದಲ್ಲಿ. ನಾವೆಲ್ಲ ಸ್ಪೋರ್ಟ್ಸ್ ಮನ್ಸ್, ನಾವೆಲ್ಲ ಮೊದ್ಲು ಹೆಂಗಿದ್ವಿ ಅನ್ನಪ್ಪ ಅಂದ್ರೆ, ಒಂದು ಬಾವಿ ಇರ್ತ, ಆ ಬಾವ್ಯಾಗ ಎಲ್ಲ ಸುತ್ತ ಹಿಂಗ್ ನೋಡ್ಕೊಂತ ನಿಂತಿರ್ತಾರೆ. ಅದ್ರಾಗ ಒಬ್ಬನ್ ಬಿದ್ದಿರ್ತಾನ. ಅವ್ನ ಎದಕ್ ಬಿದ್ದಿರ್ತಾನ ಅಂತಂದು ಯಾರು ಕೇಳ್ತಿರಂಗಿಲ್ಲ. ಬರೀ ಅವ್ನು ಬಿದ್ದಾನ ಬಿದ್ದಾನ ಅಂತ ಎಲ್ಲರೂ ವಿಡಿಯೋ ಮಾಡ್ಕೊಂತಿರ್ತಾರೆ. ಇನ್ನೊಬ್ಬ ಸಡನ್ ಆಗಿ ಒಡೆ ಬಂದು ಅವ್ನು ಯಾರು ಬಿದ್ದಾರ ಅಂತ ನೋಡಿ ಅವ್ನು ಎತ್ತಿ ಹೊರಗೆ ತರ್ತಾನ. ತಂದು ಕೂಡ ಅವ್ರು ಕೇಳ್ತಾರೆ, "ಏ, ಜೀವ ಉಳಿಸಿಬಿಟ್ಟಿ, ಜೀವ ಉಳಿಸಿಬಿಟ್ಟಿ" ಅಂತ. ಇಲ್ಲೋ ಮಾರಾಯ, ಅವ ನನಗೆ 5 ಲಕ್ಷ ರೂಪಾಯಿ ಕೊಡೋದಿತ್ತು, ಅದಕ್ಕೆ ನಾವು ಉಳಿಸ್ತೀನಿ ಅಂತ ಅವ. ಅಂದ್ರೆ ನಮ್ಮ ಆಟದ ಪರಿಸ್ಥಿತಿ ಹೆಂಗಿತ್ತು ಮೊದಲನ್ನಪ್ಪ ಅಂದ್ರೆ, ನಮ್ಗೆ ಯಾವುದೋ ರೀತಿಯ ಒಂದು ವುಡನ್ ಕೋರ್ಟ್ಸ್ ಇದ್ದಿಲ್ಲ, ಇದಿದ್ದಿಲ್ಲ. ಅಂತ ಟೈಮ್ನಾಗ ನಮಗ್ ಜೀವ ಕೊಡೋಂಥ ಕೆಲಸ ಯಾವ್ದು ಮಾಡೋದನ್ನಪ್ಪ ಅಂದ್ರೆ GG club, first club GG club ಈ ಟೈಮ್ನಲ್ಲಿ.
ಯಾಕಂದ್ರೆ ಎಷ್ಟೋ ಎಷ್ಟೋ ಆಟಗಾರರು ಮೊಣಕಾಲು ಕಳ್ಕೊಂಡಿವಿ ನಾವು. 23 ವರ್ಷ ಇವತ್ತಿಗೆ ನಮ್ಮ GG club ಆಯ್ತು ಅಂದ್ರೆ, ಇದಕ್ಕೂ ಮೊದಲು ನಾವು ಆಡ್ತಾ ಇದ್ವಿ, ಸಿಮೆಂಟ್ ಕೋರ್ಟ್ನಲ್ಲಿ ಆಡ್ತಾ ಇದ್ವಿ. ಅವಾಗ ಎಷ್ಟೋ ಮೊಣಕಾಲು ಹೋಗ್ಯಾವ ನಮ್ದು ಪ್ಲೇಯರ್ಸು ಅವರೆಲ್ಲ ಚಲೋ ಚಲೋ ಪ್ಲೇಯರ್ಸ್. ಅಂತ ಟೈಮ್ನಾಗ ಸರ್ ಮತ್ತೆ GG members ಎಲ್ಲರೂ ಕೂಡ ಸೇರಿ ಇಲ್ಲ ಒಂದು ವುಡನ್ ಕೋರ್ಟ್ ಮಾಡೋಣ ಅಂತ ಹೇಳಿದ್ರೆ ಫಸ್ಟ್ ಗಂಗಾವತಿಯಲ್ಲಿ ಆಗಿದ್ದು ವುಡನ್ ಕೋರ್ಟ್ ಇದು. ಅವತ್ತಾಗಿದ್ದು ಕೂಡ ಟೂರ್ನಮೆಂಟ್. ನಿಮ್ಗೆ ಇವತ್ತು ಹೇಳ್ತೀನಿ ಸರ್, ನಾವು ಇಲ್ಲೇನೋ ಇದೀವಿ ಎಲ್ಲ ಪ್ಲೇಯರ್ಸ್, ನಾವು ಆಡೋ ಟೈಮ್ನಾಗ ತಿಲಕ್ ಲರ್ನರ್, ಈಗ ತಿಲಕ್ ನಮ್ಮ ಗುರು. ಕಾಲದ ವಿಸ್ಮಯ ನೋಡ್ರಿ, ಕಾಲದ ಕತ್ತಲೆಯ ಕಂಡು ಆನು ಬೆರಗಾದೆ ಅಂತಂದು ಹೇಳ್ತಾರಲ್ಲ, ಅದು ಇವತ್ತವ ನಮಗ್ ಗುರು. ಅಂದ್ರೆ ನಮಗ್ ಆ ರೀತಿ ಕಲಸಂತ ಒಂದು ವ್ಯವಸ್ಥೆ ಕೂಡ ಈ GG ಕ್ಲಬ್ಲಿಂದ ಆಯ್ತು. ನಾವು ಇವತ್ತು 2 ಸರಿ ನಾನು ನ್ಯಾಷನಲ್ ಆಡಿದ್ದೀನಿ, ಸ್ಟೇಟ್ಸ್ ಆಡಿದ್ದೀವಿ ಎಲ್ಲರೂ. ನಿಮ್ಗೆ ಹೇಳ್ತೀನಿ, ಸುತ್ತಮುತ್ತ ಉತ್ತರ ಕರ್ನಾಟಕ ಭಾಗದಾಗ ಎಲ್ಲರ ಹೋಗ್ಲಿ ಗಂಗಾವತಿ ಪ್ರೈಸ್ ಇರ್ಲಾರ್ದಂಗೆ ಇಲ್ಲಿವರೆಗೂ ವಾಪಸ್ ಬಂದಿಲ್ಲ. ನಾವು ಶಟಲ್ ಕ್ಲಬ್ನ ಎಲ್ಲೂ ಬಂದಿಲ್ಲ. ಇಡೀ ಉತ್ತರ ಕರ್ನಾಟಕದಾಗ ಎಲ್ಲೇ ಹೋಗ್ಲಿ ಒಂದು ಪ್ರೈಸ್ ಇಟ್ಕೊಂಡ ಬಂದೀವಿ. ಅದಕ್ಕೆಲ್ಲದಕ್ಕೆ ಮೂಲ ಸ್ಫೂರ್ತಿ ಏನಪ್ಪ ಅಂತಂದ್ರೆ GG club ಅಂತ ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಹೆಮ್ಮೆಯಿಂದನೂ ಹೇಳ್ತೀನಿ. ಯಾಕಂದ್ರೆ ಅವ್ರ ಸಹಕಾರ ಇದು ಇರ್ಲಿಲ್ಲ ಅನ್ನಪ್ಪ ಅಂತಂದ್ರೆ ನಮ್ಗೆ ಆಟ ಇಲ್ಲಿವರೆಗೆ ಆಡ್ತಿದ್ವೋ ಇದು ಗೊತ್ತಿಲ್ಲ. ನಾವು ಆಟ ಬಿಟ್ಬಿಡ್ತಿದ್ವಿ, ಮೊಣಕಾಲು ಹೋಗಿ ಇದು ಹೋಗಿ ಆ ರೀತಿ ಆಗ್ತಿದ್ವಿ. ಅದೇ ರೀತಿಯಾಗಿ ನಮ್ಗೆ ಇನ್ನೊಂದು ಆಸೆ ಇದೆ, GG club ಇಷ್ಟಕ್ಕೆ ನಿಲ್ಲಾರ್ದಾನೆ ಭಾಳ ದಿನ ಆಯ್ತು ಯಾವ್ದು ಟೂರ್ನಮೆಂಟ್ಗಳು ಮಾಡಿಲ್ಲ ನಮ್ಮ ಕ್ಲಬ್ ವತಿಯಿಂದ. ಅದೊಂದು ಟೂರ್ನಮೆಂಟ್ ಒಂದು ಆಗ್ಲಿ. ಯಾಕಂದ್ರೆ GG ಅನ್ನೋದು ಒಂದು ಶೈನಿಂಗ್ ಸ್ಟಾರ್ ಇದ್ದಂಗೆ ನಮ್ಮ ಗಂಗಾವತಿಗೆ. ಇವತ್ತಿಗೂ ಕೂಡ ನಮ್ಮ ಗಂಗಾವತಿ ಭಾಗದಾಗ ಇವಾಗ ಅಂದ್ರೆ ಒಂದು GG ಕ್ಲಬ್ನವ್ರು ಅನ್ನಪ್ಪ ಅಂದ್ರೆ ಕ್ಲಬ್ನವ್ರು ಅಂದ್ರೆ ಭಾರಿ ಆಡ್ತಾರಪ್ಪ ಅನ್ನೋ ಒಂದು ಹೆಸರು ಇದ್ದಿದೆ. ಅದು ಕಂಟಿನ್ಯೂಟಿ ಉಳಿಲಿ. ಹಂಗೆ ತಮ್ಮಲ್ಲಿ ಒಂದೆಲ್ಲ ನಾವು ಏನೇ ಮಾಡ್ಲಿ, ನಾವು ಈಗ 23 ವರ್ಷದಲ್ಲಿ ನಾವು ಇಲ್ಲಿ ಆಡ್ತಾ ಇದೀವಿ ಅಂದ್ರೆ ಪ್ರತಿಯೊಂದಕ್ಕೂ ನಮ್ಗೆ ಅವ್ರು ಸಹಕಾರ ಕೊಟ್ಕೊಂತ ಇದ್ದಾರೆ. ನಾವು ಎಲ್ಲೋ ಗೆದ್ದು ಬಂದು ಇಲ್ಲಿ ಸೆಲೆಬ್ರೇಷನ್ ಮಾಡಿದ್ನಪ್ಪ ಅಂದ್ರೂ ಆ ಸೆಲೆಬ್ರೇಷನ್ಗೆ ಎಲ್ಲರೂ ಕೂಡ ನಮ್ಗೆ ಇರ್ಲಿ ನಮ್ಮ ಹುಡುಗರು ಮಾಡ್ಲಿ ಅನ್ನೋದು ಆ ಸೆಲೆಬ್ರೇಷನ್ ಕೂಡ ಅವ್ರಿಗೆ ನಮ್ಮ ಸೆಲೆಬ್ರೇಷನ್ಗೆ ಅನುಕೂಲ ಮಾಡಿಕೊಟ್ಟಾರ. ಇದೇ ರೀತಿಯಾಗಿ GG ಕ್ಲಬ್ಬಿನ ಮುಂದಾದ್ರೂ ಕೂಡ ನಮ್ಮ ಜೊತೆಗೆ ಇದೇ ರೀತಿಯಾಗಿರ್ತಾರೆ ಅಂತ ನಾ ಹೇಳ್ತಾ ಬಯಸ್ತಾ ಇದ್ದೀನಿ.
ಮಾರ್ಚ್ ಏಪ್ರಿಲ್ ಒಳಗೆ ಒಳ್ಳೆ ಟೂರ್ನಮೆಂಟ್ ಒಂದು ನಡೆಸೋಮ. ಅಧ್ಯಕ್ಷರಾಗಿಲ್ಲ, ನಮ್ಮ ಸದಸ್ಯರೆಲ್ಲ ಕೂಡ ಮಾತನಾಡಿ ನಾನು ಡೆಫಿನೆಟ್ ಮಾಡಿಸೋಣ ಅಂತ ಪ್ರಾಮಿಸ್.
ಗಣರಾಜ್ಯೋತ್ಸವ ಶುಭಾಶಯಗಳು. ಇವತ್ತೇನು ಗ್ರೀನ್ ಅಗ್ರಿ ಸ್ಪೋರ್ಟ್ಸ್ನವ್ರು ಇವತ್ತೇನು ನಾವು ಈ ಟೂರ್ನಿಮೆಂಟ್ನವ್ರಿಗೆಲ್ಲ ಇನ್ನು ಈ ಕೋಚ್ ಇದ್ದಾರೆ ಮಾಸ್ಟರ್ ಮಿಸ್ಟರ್ ತಿಲಕ್ ಅವರು, ಈ ನಮ್ಮ ಅಗ್ರಿ ಸ್ಪೋರ್ಟ್ಸ್ ಇವತ್ತು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತಗೊಳ್ಳೋ ಹೋಗ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಏನ್ ಬೇಕು ಸಂಪೂರ್ಣವಾದಂತ ವ್ಯವಸ್ಥೆಯನ್ನು ನಮ್ಮ green agri sports GJ agri ಸ್ಪೋರ್ಟ್ಸ್ನವ್ರು ಎಲ್ಲರೂ ಅದಕ್ಕೆ ಏನ್ ಬೇಕು ಸ್ಪಂದಿಸ್ತಾರೆ. ಮತ್ತೆ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಮುಂದೆ ಬರ್ತಕ್ಕಂಥ ಮಾರ್ಚ್ ಏಪ್ರಿಲ್ ನಲ್ಲಿ ಏನ್ ಬೇಕು ನಿಮ್ಗೆ, ಯಾವ ರೀತಿ ಮಾಡ್ಬೇಕನ್ನುವಂತಹ ವ್ಯವಸ್ಥೆನ ಎಲ್ಲಕ್ಕೂ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನು ತಗೊಂಡು ನಮ್ಮೆಲ್ಲ ಗ್ರೀನ್ ಅಗ್ರಿ ಸ್ಪೋರ್ಟ್ಸ್ ಮೆಂಬರ್ ಅವರು ಮತ್ತು ಸ್ನೇಹಿತರು ಬಳಗದವರು ಎಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಇವತ್ತು ಹೇಳಿ, ಈ ಎನ್ಕರೇಜ್ ಬೇಕು, ಯಾವ ರೀತಿ ಎನ್ಕರೇಜ್ ಬೇಕು ನಿಮ್ಗೆ ಸಂಪೂರ್ಣವಾದಂತ ಎನ್ಕರೇಜ್ ಕೊಡ್ತಾರೆ. ಇಲ್ಲಿ ಗಂಗಾವತಿ ಅಂತದಂದ್ರೆ ಈ ನೆಲ ಇದು ಈ ಕೊಪ್ಪಳ ಯಾವ ರೀತಿ ಗವಿಸಿದ್ದೇಶ್ವರ ಭಕ್ತಿ ಮತ್ತು ಭತ್ತದ ಕಣಜ ಭಕ್ತಿಯ ಸಾಗರ ಹೇಗಿದೆ, ಹಾಗೆ ಇದು ಗಂಗಾವತಿ ಚನ್ನಬಸವ ತಾತನ ಈ ಭೂಮಿ, ಇದು ಪುಣ್ಯ ಭೂಮಿ. ಇದು ಯಾರು ಇಲ್ಲಿಂದ ಖಾಲಿ ಕೈ ಹೋಗಿಲ್ಲ. ದೇರ್ ಹೈ ಲೇಕಿನ್ ಅಂಧೇರ್ ನಹಿ ಹೈ. ಇಲ್ಲಿರ್ತಕ್ಕಂಥ ಪ್ರಾಮಾಣಿಕವಾಗಿ ಪರಿಶ್ರಮ ಪಟ್ಟು ಯಾರು ಮಾಡ್ತಾರೆ ಅವರಿಗೆ ಯಾವಾಗ್ಲೂ ಇದು ಪ್ರಾಮುಖ್ಯತೆ ಸಿಕ್ಕೇ ಸಿಗ್ತೈತೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ಇಲ್ಲಿಗೆ ನಿಲ್ಬಾರ್ದು, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ನಿಲ್ಬಾರ್ದು, ಇದು ರಾಷ್ಟ್ರ ಮಟ್ಟದಲ್ಲಿ ಈ ಹೆಸರು ಬರಬೇಕು ಅನ್ನುವಂಥ ಮಾತನ್ನು ಹೇಳಿ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟವರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಕರೆಕ್ಟ್ ಆತ್ ನೋಡ್ರಿ ಈಗ. ನೋಡಿ, ನಮ್ಮ ಅಧ್ಯಕ್ಷರು ಈಗ ಫುಲ್ ಹೈಲೈಟ್ ಆದ ಇವತ್ತು. ರಾಜ್ಯ ಮಟ್ಟದಾಗ ಹೋಗ್ತದೆ, ರಾಷ್ಟ್ರ ಮಟ್ಟದಾಗ ಹೋಗ್ತದೆ. ಮೊದ್ಲು ರೆಡಿ ಮಾಡ್ರಿ ಈಗ. ನಾಳೆ ಮಾರ್ಚ್ ಏಪ್ರಿಲ್ ಮಾತು ಕೊಟ್ಟಿವಿ. ಬೇಸಿಕಲಿ ಏನೇನ್ ಬೇಕೋ ಅದನ್ನೆಲ್ಲ. ಏನವ ಏಮ ಸೀರೆ. ನೀವು ಎಲ್ಲ ರೆಡಿ ಮಾಡ್ಕೋಬೇಕು. ಏಪ್ರಿಲ್, ಮಾರ್ಚ್.
ನೀವು ಎಲ್ಲರೂ ಬರ್ತೀರ, ನಾನು ಜಾಸ್ತಿ ಈಗ ಇದು ಮಾಡಿ. ಚಲೋ ಐತ್ರಿ, ಎಲ್ಲ ಫಸ್ಟ್ ಚಲೋ ಐತಿ. ಎಲ್ಲ ಫಸ್ಟ್ ಕ್ಲಾಸ್ ಐತಿ.